ನಮಸ್ತೆ, ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ Samyukta Karnataka ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಮಿಥುನ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿಯೋಣ. ಈ ತಿಂಗಳು ಪೂರ್ತಿ ಮಿಥುನ ರಾಶಿ ಸಂಜಾತರಿಗೆ ಎಲ್ಲ ಮೂರು ನಕ್ಷತ್ರಗಳು ಮೃಗಶಿರ, ಆರಿದ್ರ ಹಾಗೂ ಪುನರ್ವಸು ಮೂರೂ ನಕ್ಷತ್ರ ಸಂಜಾತರಿಗೂ ಶುಭಾಶುಭ ಮಿಶ್ರಫಲವಿರುತ್ತದೆ. ನಿಮಗೆ ಮೂರನೇ ಮನೆಯ ಕೇತು ಹಾಗೂ ಕರ್ಮಸ್ಥಾನದ ಶನಿ ಸಂಚಾರವೇನಿದೆ, ಇದು ಉದ್ಯೋಗ, ವೈಯಕ್ತಿಕ ಜೀವನ ಹಾಗೂ ಆರೋಗ್ಯ ವಿಚಾರಗಳಲ್ಲಿ ಈ ತಿಂಗಳು ಕೆಲವೊಂದಿಷ್ಟು ಸಮಸ್ಯೆಗಳನ್ನು ತಂದೀತು. ಏಕೆಂದರೆ ಮಿಥುನ ರಾಶಿ ಕರ್ಮಸ್ಥಾನದಲ್ಲಿ ಸಂಚರಿಸುತ್ತಿರುವ ಶನಿಯ ಮೂರನೇ ಮನೆಯ ದೃಷ್ಟಿ ನಿಮ್ಮ ವ್ಯಯಸ್ಥಾನವಾದಂತಹ ವೃಷಭ ರಾಶಿಯ ಮೇಲಿರುತ್ತದೆ. ಹಾಗೆಯೇ ನಿಮ್ಮ ಸುಖಸ್ಥಾನವಾದ ಕನ್ಯಾ ರಾಶಿಯ ಮೇಲೂ ಶನಿಯ ದೃಷ್ಟಿ ಬೀಳಲಿದ್ದು, ಇದರಿಂದ ವೈಯಕ್ತಿಕ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು, ಕಲಹ ವೈಷಮ್ಯಗಳು, ಅಭಿಪ್ರಾಯ ಭೇದಗಳು ಈ ತಿಂಗಳು ನಿಮ್ಮನ್ನು ಸತಾಯಿಸುವ ಸಾಧ್ಯತೆ ಇರುತ್ತದೆ. ಅದರಲ್ಲೂ ನವ ವಿವಾಹಿತರಿಗೆ, ನವದಂಪತಿಗಳಿಗೆ ಇಬ್ಬರ ನಡುವಿನ ಒಂದು ಸಂಬಂಧಗಳಲ್ಲಿ, ಮಾತುಕತೆಗಳಲ್ಲಿ ಅಭಿಪ್ರಾಯ ಭೇದ ಬಂದು ಆ ಒಂದು ಅಭಿಪ್ರಾಯ ಭೇದ ವಿರಸ ಹೆಚ್ಚಾಗುವ ಎಲ್ಲ ಸಾಧ್ಯತೆಗಳಿದೆ. ಈ ತಿಂಗಳು ನಿಮ್ಮ ಮೂಲ ಮಂತ್ರ ಶಾಂತಿ, ಸಹನೆ ಹಾಗೂ ಸಮಾಧಾನದಿಂದಿರುವುದೇ ಆಗಿರುತ್ತದೆ. ಏಕೆಂದರೆ ಕುಂಭದಲ್ಲಿ ಸಂಚರಿಸುತ್ತಿರುವ ರಾಹುವು ಸಹಿತ ನಿಮ್ಮ ಯಾವುದಾದರೂ ದುರುದ್ದೇಶವಿಲ್ಲದಂತಹ ಮಾತುಗಳನ್ನು ಬೇರೆಯವರು ಅಪಾರ್ಥ ಮಾಡಿಕೊಂಡು ನಿಮ್ಮನ್ನು ತಪ್ಪಾಗಿ ಗ್ರಹಿಸುವಂತಹ ಸಂದಿಗ್ಧ ಪರಿಸ್ಥಿತಿಗಳಿಗೆ ರಾಹುವಿನ ಕುಂಭರಾಶಿಯ ಸಂಚಾರ ಕಾರಣವಾಗಲಿದೆ. ಹಾಗೆಯೇ ಆದಿತ್ಯನ ಸಂಚಾರದಿಂದಾಗಿ ಈ ತಿಂಗಳು ನಿಮಗೆ ಅಧಿಕವಾದಂತಹ ವೆಚ್ಚಗಳಾಗಲಿದ್ದು, ಆರ್ಥಿಕ ಅಸಮತೋಲನ ನಿಮ್ಮ ಒಂದು ಚಿಂತೆ ಹಾಗೂ ದುಗುಡಕ್ಕೆ ಕಾರಣವಾಗಬಹುದು.
ವೃತ್ತಿಯಲ್ಲಿ ತಿಂಗಳ ಕೊನೆಯ ವಾರ ನಿಮಗೆ ಎಲ್ಲ ರೀತಿಯ ಒಳಿತಾಗುತ್ತದೆ. ವ್ಯಾಪಾರಿಗಳು, ಹಣಕಾಸು ಲೇವಾದೇವಿದಾರರು ಹಾಗೂ ಷೇರು ವ್ಯವಹಾರಿಗಳು ನಿಮ್ಮ ಒಂದು ಹಣದ ಹೂಡಿಕೆಯನ್ನು ಹೆಚ್ಚು ಜಾಗ್ರತೆಯಿಂದ ಮಾಡಬೇಕು. ಏಕೆಂದರೆ ನಷ್ಟವಾಗುವ ಸಾಧ್ಯತೆ ಹೆಚ್ಚಿರುತ್ತದೆ ಹಾಗೂ ನಿಮ್ಮ ಒಂದು ತಪ್ಪಾದ ಗ್ರಹಿಸುವಿಕೆಯಿಂದ ನೀವು ನಷ್ಟ ಹೊಂದುವ ಎಲ್ಲ ಸಾಧ್ಯತೆಗಳು ಇದೆ. ನಿಮಗೆ ರಾಹು ಹಾಗೂ ಕೇತುವಿನ ಒಂದು ಶುಭ ಅನುಗ್ರಹ ದೊರಕಲು ಪ್ರತಿನಿತ್ಯವೂ ತಪ್ಪದೆ ನವನಾಗನಾಮ ಸ್ತೋತ್ರವನ್ನು ಪಠಿಸಿ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ಕಥಾ ಏತಾನಿ ನವನಾಗಾನಿ ನಾಮಾನಾಂಚ ಮಹಾತ್ಮನಾಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ಸರ್ವಕಾರ್ಯ ವಿಜಯೀ ಭವೇತ್. ಈ ಒಂದು ನವನಾಗನಾಮ ಸ್ತೋತ್ರವನ್ನು ನೀವು ಮಾನಸಿಕ ಮಂತ್ರೋಪಾಸನೆ ಮಾಡುವುದು ಛಾಯಾಗ್ರಹಗಳಾದ ರಾಹು ಕೇತುಗಳ ವ್ಯತಿರಿಕ್ತ ಪರಿಣಾಮವನ್ನು ಕಡಿಮೆ ಮಾಡಿ ನಿಮಗೆ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿಕೊಡಲಿದೆ. ಹಾಗೆಯೇ ವೈಯಕ್ತಿಕ ಜೀವನದಲ್ಲಿಯೂ ಸಹಿತ ಅಭಿಪ್ರಾಯ ಭೇದಗಳು, ಸಂಬಂಧಗಳ ಮಧ್ಯೆ ವಿರಸ ಹಾಗೂ ಕೋಪ, ಆವೇಶ, ಆಕ್ರೋಶದ ವರ್ತನೆಗಳು ಕಂಡುಬರಬಹುದಾದಂತಹ ಎಲ್ಲ ಸಾಧ್ಯತೆಯೂ ಇದೆ. ಹೀಗಾಗಿ ಮೊದಲೇ ಹೇಳಿದಂತೆ ಈ ತಿಂಗಳು ಶಾಂತಿ, ಸಂಯಮ, ತಾಳ್ಮೆ, ಸಮಾಧಾನದಿಂದ ಪ್ರತಿಯೊಂದು ಆಗು ಹೋಗು ಘಟನೆಗಳನ್ನು ನೀವು ಸಂಭಾಳಿಸಬೇಕಾಗುತ್ತದೆ. ನಿಮಗಿರುವಂತಹ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಪರಿಹಾರಾರ್ಥವಾಗಿ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರ ಹಾಗೂ ವಿಷ್ಣು ಶತನಾಮ ಸ್ತೋತ್ರವನ್ನು ತಪ್ಪದೇ ಪಠಿಸಿ. ಅನಾರೋಗ್ಯದ ಬಾಧೆ ಹೆಚ್ಚಿರುವವರು ನಿಮ್ಮ ಜನ್ಮ ದಿನದಂದು ಯಾವುದಾದರೂ ನಂಜುಂಡೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ನಿಮ್ಮ ಹೆಸರಿನಲ್ಲಿ ಏಕವಾರ ರುದ್ರಾಭಿಷೇಕ ಮಾಡಿಸುವುದು ಅನಾರೋಗ್ಯ ಬಾಧೆಯನ್ನು ಕಡಿಮೆ ಮಾಡಿ ನಿಮ್ಮ ಉತ್ತಮ ಸ್ವಾಸ್ಥ್ಯಕ್ಕೆ ಕಾರಣವಾಗುತ್ತದೆ. ಈ ತಿಂಗಳು ನಿಮಗೆ ಗ್ರಹ ಹಾಗೂ ದೈವದ ಶುಭಾನುಗ್ರಹ ಸಿಗಲಿ, ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ, ನಿಮಗೆ ಎಲ್ಲ ರೀತಿಯೂ ಒಳಿತುಂಟಾಗಲಿ ಎಂದು ಆಶಿಸುತ್ತಾ ಮತ್ತೊಮ್ಮೆ ವಿನಂತಿಸುತ್ತೇನೆ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಒಳ್ಳೆಯದಾಗಲಿ.